ಕರ್ನಾಟಕ ರಾಜ್ಯ ಬುಡಕಟ್ಟು ಅಲೆಮಾರಿ ಮಹಾಸಭಾ ಕಡೆಯಿಂದ ನಾನು ಹರ್ಷಿತಾ ಗಾಂಧಿ ಅಂತ. ನಾವು CS Dwarakanath sir ಅವ್ರಿಗೆ MLC ಮಾಡಿ ಮೇಲ್ಮನೆ ಸದಸ್ಯರಾಗಿ ಕಳಿಸ್ಕೊಡ್ಲಿಕ್ಕೆ ಸರ್ಕಾರಕ್ಕೆ ಒಂದು ಮನವಿ ಮಾಡಬೇಕು ಅಂತ ಈ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ.
ನನ್ನ ಹೆಸರು ನಾಗರಾಜ್ ಅಂತೇಳಿ, ಅಲೆಮಾರಿ ದೊಂಬಿದಾಸ ಸಮುದಾಯದನು. ಹಾಗೆಯೇ ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಒಕ್ಕಲಿನ ಮನವಿ ಏನಂತಂದರೆ, ಈ ಅಲೆಮಾರಿ ಆದಿವಾಸಿ ಸಮುದಾಯಗಳ ಅಸ್ಮಿತೆ ಮತ್ತು ಧ್ವನಿಯಾಗಿರ್ತಕ್ಕಂಥ ಡಾಕ್ಟರ್ CS Dwarakanath ಅವರನ್ನು ಈಗ ಏನು ನಾಮನಿರ್ದೇಶನ MLC ಸ್ಥಾನಕ್ಕೆ ಕಾಂಗ್ರೆಸ್ಗೆ 7 ಸ್ಥಾನಗಳಿದೆ, ಅದರಲ್ಲಿ ಒಂದು ಸ್ಥಾನವನ್ನು ಇವರ ಈ ಸಮುದಾಯಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಮತ್ತು ಅಪಾರವಾದ ಜ್ಞಾನ ಮತ್ತು ಇವರು ಈ ಸಮುದಾಯಗಳ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕಗಳಿಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ಅಪಾರ ಅನುಭವ ಇರ್ತಕ್ಕಂಥ ಹಾಗೂ ಅಹಿಂದ ಚಿಂತಕರಾದಂಥ ದ್ವಾರಕನಾಥ್ ಅವರನ್ನು ಮಾಡಿದರೆ ಈ ಸಮುದಾಯಗಳಿಗೆ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯ ಸಿಗ್ತದೆ ಅಂತೇಳಿ ನಮ್ಮ ಒಕ್ಕೂರಿನ ತೀರ್ಮಾನ ಸರ್.
ನಾನು ಧನಂಜಯ ಅಂತೇಳಿ ಸುಡುಗಾಡು ಸಿದ್ಧ ಸಮುದಾಯದವರು. ನಮ್ಮ ಡಾಕ್ಟರ್ CS Dwarakanath sir ಅವ್ರನ್ನ MLC ಮಾಡಬೇಕಂತ ನಮ್ಮ ಅಭಿಪ್ರಾಯ ಇದೆ. ಕಾರಣ ಏನಪ್ಪ ಅಂದರೆ, ಅವರು ನಮ್ಮ ಹಿಂದುಳಿದ ಕೆಳ ಸಮುದಾಯಗಳಿಗೆ ಅಪಾರವಾದ ನಂಬಿಕೆ ಇದೆ, ಒಂದು ಗೌರವ ಇದೆ. ಕಾರಣ ಏನಪ್ಪ ಅಂದ್ರೆ ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ಇವತ್ತು ಅವ್ರಿಗೆ. ಯಾಕೆ ಈ ಕಾರಣ ಏನಪ್ಪ ಅಂದ್ರೆ ಅವ್ರನ್ನ ನಾವು ಜನಗಳು ಮೆಚ್ಕೋಬೇಕಾಗಿದೆ ಅಂತಂದರೆ, ಒಂದೊಂದು ಹಳ್ಳಿ ಹಳ್ಳಿ ಸಮೇತ ಒಂದು ಪ್ರತಿಯೊಂದು ಜಿಲ್ಲೆಗಳು ಕೂಡ ಹೋಗಿ ಭೇಟಿ ಮಾಡಿ ಯಾವ ಸ್ಥಿತಿಯಲ್ಲಿ ಜನ ಇದ್ದಾರೆ, ಆಮೇಲೆ ಒಂದು ಅವರು ಗುಡಿಸಲುಗಳು ನೋಡಿ ಅಲ್ಲಿ ಕುಂತ್ಕೊಂಡು ಅವರು ಅಟ್ಲೀಸ್ಟ್ ಒಂದು ಅವರು ಜನ ನೋಡಿ ಒಂದು ಗ್ಲಾಸ್ ನೀರು ಕುಡಿದಾದ್ರೂ ಸಹ ಇವು ಇಂಥ ಜೀವನ ಮಾಡ್ತಾಯಿದ್ರಲ್ಲ ಅಂತ ಕಣ್ಣಿಪಟ್ಟಿರೋ ಅಂಥ ವ್ಯಕ್ತಿ ಅಂದರೆ CS Dwarakanath sir ಅವರು. ಆಮೇಲೆ ಅವರು ಇಂದು ಈ ಸುಮಾರು ಈಗ ಸಾಮಾಜಿಕ ನ್ಯಾಯ ಘಟಕದ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಕೂಡ ಸರ್. ಹಂಗಾಗಿ ಅವ್ರ ಬಗ್ಗೆ ಅಪಾರ ಗೌರವ ಇದೆ, ಅವ್ರು ಆಗ್ಬೇಕಂತ ತುಂಬ ಆಸೆ ಸರ್.
ನಾವು 120 ಜಾತಿಗಳ ಪರವಾಗಿ ಅಲೆಮಾರಿ ಪರವಾಗಿ ಕೇಳಿಕೊಳ್ಳುವುದಂದ್ರೆ ಅವರು ಅಪಾರ ಕಾಳಜಿ ವ್ಯಕ್ತಿ ಇದ್ದರಿಂದ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ KPC ಅಧ್ಯಕ್ಷರು ಮತ್ತು DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಮತ್ತು ನಮ್ಮ HK Patil Gadag ಕಾನೂನು ಸಲಹೆ ಸಚಿವರು ನಮ್ಮನ್ನು ಗದಗ ಬೆಟಗೇರಿ CMC ಸದಸ್ಯರು ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ರಾಜ್ಯದ 31 ಕ್ಯಾಬಿನೆಟ್ ಸಚಿವರು ಕೂಡ ಅವರಿಗೆಲ್ಲ ಬೆಂಬಲ ಸೂಚಿಸಿ ಅವರಿಗೆ ವಿಧಾನಸಭಾ ಪರಿಷತ್ ಸದಸ್ಯರು ಮಾಡಲಿಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮ ರಾಜ್ಯ ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗೂ ಕೂಡ ಈ ಪತ್ರಿಕಾ ಮುಖಾಂತರ ಮನವಿ ವಿನಂತಿಸ್ಕೊಳ್ತೇವೆ.